ಈಗ ಇವ್ರ ಕೈನಲ್ಲಿ ಯಾರು ಉಳಿತಾರೆ ಹೇಳಿ? ಚುನಾವಣಾ ಆಯೋಗ ಉಳಿಲಿಲ್ಲ, EVM ಉಳಿಲಿಲ್ಲ, ಈಗ ಸುಪ್ರೀಂ ಕೋರ್ಟು ಉಳಿತಿಲ್ಲ. ಸಂವಿಧಾನ ಪ್ರತಿ ಹಿಡ್ಕೊಂಡು ಓಡಾಡಿರ ಅಲ್ಲ, ಸಂವಿಧಾನದ ಆಶಯ ಏನು ಅಂತ ತಿಳ್ಕೊಳ್ಬೇಕು. ನ್ಯಾಯಾಂಗ ಸ್ವತಂತ್ರವಾಗಿರೋದು, ನ್ಯಾಯಾಂಗದ ಮೇಲೆ ನಿಯಂತ್ರಣ ಪಡ್ಕೊಳ್ಳೋ ಪ್ರಯತ್ನ ತುರ್ತು ಪರಿಸ್ಥಿತಿ ಕಾಲದಲ್ಲಿ ನಡೆದಿತ್ತು. ಬದ್ಧತಾ ನ್ಯಾಯಾಂಗ, ಕಮಿಟೆಡ್ ಜುಡಿಷಿಯರಿ ಇರಬೇಕು ಅಂತ ಕಾಂಗ್ರೆಸ್ಸಿಗರು ಅವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಕಮಿಟೆಡ್ ಜುಡಿಷಿಯರಿ ಅಂದರೆ ಯಾರ ಬಗ್ಗೆ, ಯಾರಿಗೆ ಕಮಿಟೆಡು? ಸಂವಿಧಾನಕ್ಕೆ ಕಮಿಟೆಡ್ ಅಲ್ಲ, ಜನರಿಗೆ ಕಮಿಟೆಡ್ ಅಲ್ಲ. ಕಮಿಟೆಡ್ ಜುಡಿಷಿಯರಿ ಆಳುವ ಪಕ್ಷಕ್ಕಿರಬೇಕು ಅಂತ ಹೇಳಿದರು ಅವತ್ತಿನ ಆಳುವ ಪಕ್ಷಕ್ಕೆ. ಅವರಿಂದ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗತ್ತೆ? ಸರಿಯಾಗಿ ತಪರಾಕಿ ಕೊಟ್ಟಿದೆ. ಬುದ್ಧಿ ಇದ್ದವರಿಗೆ ಅರ್ಥ ಮಾಡ್ಕೊಳ್ತಾರೆ, ಬುದ್ಧಿ ಇಲ್ಲದೆ ಇದ್ದವರು ಇನ್ನೂ ತಮ್ಮ ಹೊಣೆಗೇಡಿತನವನ್ನು ಪ್ರದರ್ಶನ ಮಾಡ್ತಾರೆ. ಸರಿಯಾಗೇ ತಪರಾಕಿ ಕೊಟ್ಟಿದೆ.